ಗುಡಿಬಂಡೆ ಅಂಚೆ ಕಚೇರಿ ಮುಂದೆ ಆಚರಿಸಿದ ಕಾರ್ಮಿಕ ದಿನಾಚರಣೆಗೆ ಸರ್ಕಾರಿ ಆಸ್ಪತ್ರೆ ವೈದ್ಯ ಡಾಕ್ಟರ್ ನರಸಿಂಹಮೂರ್ತಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಗಿಡ ನೆಡುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಕಾರ್ಮಿಕರ ದಿನಾಚರಣೆಯನ್ನು ವಿಶ್ವದಾದ್ಯಂತ ಆಚರಿಸಲಾಗುತ್ತಿದೆ. ರೈತರು, ಟೆಂಪೋ, ಆಟೋ ಚಾಲಕರು ಹಾಗೂ ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಕಾರ್ಮಿಕರ ಸೇವೆ ಅಪಾರವಾದುದು. ಕಾರ್ಮಿಕರು ಇಲ್ಲದೆ ದೇಶ ಅಭಿವೃದ್ಧಿ ಪಡೆಯಲು ಸಾಧ್ಯವಿಲ್ಲ. ಹಾಗಾಗಿ ಪ್ರತಿಯೊಬ್ಬರೂ ಕಾರ್ಮಿಕರನ್ನು ಗೌರವಿಸುವುದು ಆದ್ಯ ಕರ್ತವ್ಯ ಎಂದರು. ಗುಡಿಬಂಡೆ ಪೋಸ್ಟ್ ಮಾಸ್ಟರ್ ಆನಂದ್ ಕುಮಾರ್ ಮಾತನಾಡಿ, ದೇಶದ ಪ್ರಗತಿಯಾಗಬೇಕಾದರೆ ಕಾರ್ಮಿಕರಿಂದ ಸಾಧ್ಯ. ಹಾಗಾಗಿ ಅವರನ್ನು ನೆನೆಯುವುದು ನಮ್ಮ ಆದ್ಯ ಕರ್ತವ್ಯ ಎಂದು ತಿಳಿಸಿದರು.
ಇವತ್ತಿನ ದಿವಸ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ದಿನಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಮೇ ಒಂದು ಮೇ ಡೇ ಅಥವಾ ಕಾರ್ಮಿಕ ದಿನಾಚರಣೆ ಅಂತ ತಮಗೆಲ್ಲರಿಗೂ ಗೊತ್ತಿದೆ. ನಮ್ಮ ದೇಶದ ಬೆನ್ನೆಲುಬು ರೈತರು. ರೈತರು ಸಹಿತ ಕಾರ್ಮಿಕರೇ. ಕಾರ್ಮಿಕರಿಲ್ದೇನೆ ಅಗ್ರಿಕಲ್ಚರ್ ಅಂತಕ್ಕಂಥ ಇಂಡಸ್ಟ್ರಿ ನಡೆಯೋಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಸ್ವಚ್ಛತಾ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಎಲ್ಲರೂ ಸಹಿತ ಕಾರ್ಮಿಕರ ಕೆಳಗಡೆ ಬರ್ತಾರೆ. ಇವತ್ತಿನ ದಿವಸ ಅವರೆಲ್ಲರೂ ಸಹಿತ ಒಂದು ಸಂತೋಷದಿಂದ ಅವರೆಲ್ಲ ಕಾಲವನ್ನು ಕಳಿಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಅವರಿಂದನೇ ಈ ದೇಶ ಉದ್ಧಾರ ಆಗ್ತಾ ಇರ್ತಕ್ಕಂಥದ್ದು. ನಾವೆಲ್ಲರೂ ಸಹಿತ ಕಾರ್ಮಿಕರಿಗೆ ಚಿರಋಣಿಯಾಗಿರ್ಬೇಕಾಗಿರ್ತದೆ. ಯಾಕೆ ಅಂತ ಹೇಳಿದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಕಸವನ್ನ ಗುಡಿಸ್ತಕ್ಕಂಥವ್ರು ಬರ್ತಾರೆ. ಅವ್ರ ಕಸ ಒಂದ್ ದಿವಸ ಗುಡಿಸದೆ ಹೋದ್ರೆ ನೆಕ್ಸ್ಟ್ ಡೇ ಏನಾಗಿರ್ತದೆ ನಮ್ಮ ಪರಿಸ್ಥಿತಿಗಳು ಅನ್ನೋದು ನಿಮ್ಗೆಲ್ಲ ಅರ್ಥ ಮಾಡ್ಕೋಬೇಕು. ಒಂದ್ ದಿವಸ ಏನಾದ್ರು ರೈತ ಮಲ್ಕೊಂಡ್ಬಿಟ್ರೆ ಒಂದ್ ದಿವಸನೂ ರಜೆ ಇಲ್ಲ ಅವನಿಗೆ. ನಮ್ಗೆ ಸರ್ಕಾರಿ ನೌಕರರಿಗೆ ರಜೆ ಸಿಗ್ತದೆ, ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ರಜೆ ಸಿಗ್ತದೆ, ಆದ್ರೆ ರೈತರಿಗೆ ಕಾರ್ಮಿಕರಿಗೆ ಕೆಲಸ ರಜೆ ಇರೋದಿಲ್ಲ. ನಿರಂತರವಾಗಿ ದುಡಿತಕ್ಕಂಥ ಆ ಒಂದು ಶಕ್ತಿಯನ್ನ ಆ, ಒಂದು ನಾವು ಅವ್ರಿಗೆ ಶಕ್ತಿ ತುಂಬಿ ಇನ್ನಷ್ಟು ಉತ್ಸುಕರಾಗಿ ಅವ್ರ ಕೆಲಸ ಮಾಡ್ಲಿಕ್ಕೆ ನಾವೆಲ್ಲ ಅನುವು ಮಾಡ್ಕೊಡ್ಬೇಕಾಗುತ್ತೆ.
ಜಿಲ್ಲಾ ಪರಿಸರ ವೇದಿಕೆ ಅಧ್ಯಕ್ಷ ಡಾಕ್ಟರ್ ಗುಂಪುಮರದ ಆನಂದ್ ಮಾತನಾಡಿ, ಗುಡಿಬಂಡೆಯಲ್ಲಿ ಪ್ರತಿ ಹಬ್ಬಕ್ಕೂ ಗಿಡ ನೆಟ್ಟು ಆಚರಿಸುವುದು ರೂಢಿಯಾಗಿದೆ. ಕಾರ್ಮಿಕ ದಿನಾಚರಣೆ ದಿನ ಗಿಡ ನೆಟ್ಟು ಆಚರಿಸಲಾಗುತ್ತಿದೆ ಎಂದರು. ಪರಿಸರ ಉಳಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಎಲ್ಲ ಕಾರ್ಮಿಕರ, ರೈತರ ಜೀವನ ಉತ್ತಮವಾಗಿ ಇರಬೇಕಾದರೆ ಪ್ರತಿಯೊಬ್ಬರೂ ಗಿಡ ಮರಗಳನ್ನು ಬೆಳೆಸಿ ಹಸಿರುಮಯ ವಾತಾವರಣ ಸೃಷ್ಟಿಸಬೇಕು ಎಂದು ತಿಳಿಸಿದರು. ತಾಲೂಕು ಪರಿಸರ ಸಂರಕ್ಷಣಾ ವೇದಿಕೆ ಅಧ್ಯಕ್ಷ ಬಿ ಮಂಜುನಾಥ್, ಅಂಚೆ ಸಹಾಯಕ ಪವನ್ ಕುಮಾರ್, ಆಟೋ ಹಾಗೂ ಟೆಂಪೋ ಚಾಲಕರಾದ ಶಿವಕುಮಾರ್, ಜಿಸಿ ಮೂರ್ತಿ, ನರಸಿಂಹಪ್ಪ, ಶ್ರೀನಿವಾಸ್, ಜಬಿಯುಲ್ಲಾ ಹಾಜರಿದ್ದರು. ಕಾರ್ಯಕ್ರಮದ ಕೊನೆಯಲ್ಲಿ ಆದಿನಾರಾಯಣ ನಾಯಕ್ರವರಿಗೆ ಗಿಡ ದತ್ತು ನೀಡಲಾಯಿತು. Jangalahalli Ashwath, C T V news, Chikkaballapur.